CJ Roy royal ಆಗಿ ಇದ್ದಿದ್ದಕ್ಕೆ ಫೇಮಸ್ ಆಗಿದ್ದಂತ ರಾಯ್ ಅವರು. ಕಾನ್ಫಿಡೆನ್ಸ್ ಗ್ರೂಪ್ ಮುಖಾಂತರ ತುಂಬಾ ಕಾನ್ಫಿಡೆಂಟ್ ಆಗಿ ಇದ್ದಿದ್ದಂತ ವ್ಯಕ್ತಿ CJ Roy. ಉದ್ಯಮಿ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದು ಸಹಜವಾಗಿ ಒಂದ್ ಕಡೆ ಕುತೂಹಲ ಇದೆ, ಮತ್ತೊಂದ್ ಕಡೆ ಕ್ಯೂರಿಯಾಸಿಟಿ, ಏನ್ ಕಾರಣ ಅನ್ನುವಂಥದ್ದು. ಹಾಗೆ ಈ ರೀತಿಯಾದಂಥ ಪ್ರಕರಣಗಳು ಬಂದಂಥ ಸಂದರ್ಭದಲ್ಲಿ IT ED raid ಆಗ್ಬಿಟ್ರೆ ಏನೇನಾಗ್ಬಿಡುತ್ತೆ ಅನ್ನುವಂಥ ಆತಂಕ ತುಂಬಾ ಶ್ರೀಮಂತರಿಗೆ ಕಾಡ್ಲಿಕ್ಕೂ ಕೂಡ ಶುರು ಆಗ್ಬಿಟ್ಟಿದೆ. ಉದ್ಯಮಿ ರಾಯ್ ಆತ್ಮಹತ್ಯೆಗೆ ಕಾರಣ ಏನು? ರಾಯ್ ಡೈರಿ ಫೋನ್ನಲ್ಲಿ ಏನು ಉಲ್ಲೇಖ ಆಗಿದೆ? ನ್ಯೂಸ್ 18ನಲ್ಲಿ ಪಿನ್ ಟು ಪಿನ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಟಿಯರು, ರಾಜಕಾರಣಿಗಳ ಹೆಸರು ಕೂಡ ಡೈರಿನಲ್ಲಿ ಉಲ್ಲೇಖ ಆಗಿದೆಯಾ? ಯಾರ ಹೆಸರು, ಏನೆಲ್ಲ ಉಲ್ಲೇಖ ಮಾಡಲಾಗಿದೆ, ಏನೆಲ್ಲ ವ್ಯವಹಾರವನ್ನ ಮಾಡ್ತಾ ಇದ್ರು? ನ್ಯೂಸ್ 18ನಲ್ಲಿ ಪಿನ್ ಟು ಪಿನ್ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಯಾಕೆಂದ್ರೆ ನಾನು ಹೇಳ್ತಾ ಇದ್ನಲ್ಲ, ಸಹಜವಾಗಿ ಕಾನ್ಫಿಡೆಂಟ್ ಗ್ರೂಪ್ ಅನ್ನ ಕಟ್ಟಿ ತುಂಬಾ ಕಾನ್ಫಿಡೆಂಟ್ ಆಗಿ ಇದ್ದಂತ ವ್ಯಕ್ತಿ ರಾಯಲ್ ರಾಯ್, ಅರ್ಥಾತ್ CJ Roy ಇದಾರಲ್ಲ, ಇವರ ಸಾವು ಸಹಜವಾಗಿ ಏನಾಗಿರಬಹುದು ಕಾರಣ ಅನ್ನುವಂಥ ಕುತೂಹಲ ಕೆಡೆ ಮಾಡಿಕೊಡ್ತಾನೆ ಇದೆ. ಯಾಕೆಂದ್ರೆ IT raid ಆದ ತಕ್ಷಣ ಸಾವನ್ನಪ್ಪುವಂತ ವ್ಯಕ್ತಿನ CJ Roy? IT raid ಆದಂತ ಸಂದರ್ಭದಲ್ಲಿ ಏನಪ್ಪಾ ಅವರೇನು ಇಂಥ ಪ್ರಕರಣಗಳಲ್ಲೆಲ್ಲ ಜೈಲಲ್ಲಿ ಹಾಕೋದಿಲ್ಲ, ಫೈನ್ ಅನ್ನ ಹಾಕುವಂತ ಸಾಧ್ಯತೆ ಇದೆ. ಮ್ಯಾಕ್ಸಿಮಮ್ ಈ ರೀತಿಯಾಗಿ ದುಡ್ಡೆಲ್ಲ ಮಾಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೈನ್ ಹಾಕ್ತಾರೆ, ಇಂತಿಷ್ಟು ಫೈನ್ ಅನ್ನ ಕಟ್ಟಬೇಕು, ಇಂತಿಷ್ಟು ಪರ್ಸೆಂಟೇಜ್ ಫೈನ್ ಅನ್ನ ಕಟ್ಟಬೇಕು ಅಂತ ಇರುತ್ತೆ. ಇಷ್ಟಕ್ಕೇನೆ ಅವರು ಆತ್ಮಹತ್ಯೆಗೆ ಶರಣಾಗ್ಬಿಟ್ರ ಅನ್ನುವಂಥ ಪ್ರಶ್ನೆಗಳು ಬರ್ತಾವಲ್ಲ. ಸೊ ಈ ಒಂದು ಕಾರಣಕ್ಕೋಸ್ಕರನೇ ಇರುವಂತ ಕುತೂಹಲ. ಬರೀ ಇದೊಂದೇ ಕಾರಣ ಇತ್ವಾ ಅಥವಾ ಬೇರೆ ಇನ್ನೇನಾದ್ರೂ ಇದೆಯಾ ಕಾರಣಗಳು ಇವ್ರು ಸಾವನ್ನಪ್ಪೋದಕ್ಕೆ ಅನ್ನುವಂಥ ನಿಟ್ಟಿನಲ್ಲೇ ತನಿಖೆ ಆಗ್ಬೇಕಾಗಿರುವಂಥದ್ದು, ತನಿಖೆಯನ್ನ ಮಾಡಬೇಕಾಗಿರುವಂಥದ್ದು. ಅದು IT officers ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ತನ್ನ ಕ್ಯಾಬಿನ್ನ ಒಳಗಡೆ ಹೋಗಿ ತಾಯಿ ಜೊತೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ಆತ್ಮಹತ್ಯೆಗೆ ಶರಣಾಗಿದ್ದು ಸಹಜ ಕುತೂಹಲ. ಯಾಕೆಂದ್ರೆ ತುಂಬಾ ಸಾವಿರಾರು ಜನಕ್ಕೆ ಇನ್ಸ್ಪೈರ್ ಆಗಿದ್ದಂಥ ವ್ಯಕ್ತಿ, ಸಾಲವನ್ನ ಮಾಡದೆ ಒಂದು ದೊಡ್ಡ ಗ್ರೂಪ್ ಅನ್ನ ಕಟ್ಟಂತ ವ್ಯಕ್ತಿ, ಕಾನ್ಫಿಡೆಂಟ್ ಗ್ರೂಪ್ ಕಟ್ಟಿದ್ದು ಸಾಲವನ್ನೇ ಮಾಡದೆ, ಇಂಥ ವ್ಯಕ್ತಿ ಸಾವನ್ನಪ್ಪೋದಕ್ಕೆ ಕಾರಣ ಆದ್ರೂ ಏನು ಅಂತ ರೀಲ್ಸ್ಗಳಲ್ಲೆಲ್ಲ ನೋಡಿದ್ರೆ CJ ರಾಯ್ನ ರೀಲ್ಸ್ ಎಲ್ಲ ಬರ್ತಾ ಇತ್ತು. ಅವ್ರಿಗೆ ಒಂದ್ ಕಡೆ ತೋರ್ಸ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಇತ್ತು. ಈ ಮೂಲಕ ಇನ್ನೂ ಸಾಕಷ್ಟು ಜನಕ್ಕೆ ಇನ್ಸ್ಪೈರ್ ಆಗುವಂಥದ್ದನ್ನ ಕೂಡ ಅವ್ರು ಹೇಳ್ತಾ ಇದ್ರು. ಇಂಥ ವ್ಯಕ್ತಿ ಸಾವನ್ನಪ್ತಾರೆ ಅಂದ್ರೆ ಸಹಜ ಕುತೂಹಲ ಇದು. ನೀವು ಕಾನ್ಫಿಡೆಂಟ್ ಗ್ರೂಪ್ ಸ್ಪಾನ್ಸರ್ಗಳನ್ನ ನೋಡ್ತಾ ಇರ್ತೀರಾ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲೆಲ್ಲ, ಅದೆಲ್ಲದರ ರೂವಾರಿ ಇವರೇ CJ Roy.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಡಿಫ್ರೆಂಟ್ ಆಂಗಲ್ ಅಲ್ಲಿ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್ ಹಾಗೂ ಮಂಜು. ಇಬ್ಬರಿಂದನೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಮಾದೇಶ್, ಮಂಜು ಹಾಗೆ ಸಂಪರ್ಕದಲ್ಲಿರಿ. ಉದ್ಯಮಿ CJ Roy ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನ್ಫಿಡೆಂಟ್ ಕಚೇರಿಯಲ್ಲಿದ್ದಂತ ಡೈರಿಯನ್ನ ವಶಕ್ಕೆ ಪಡೆಯಲಾಗಿದೆ. ಕಾನ್ಫಿಡೆಂಟ್ ಕಚೇರಿಯಲ್ಲಿತ್ತಲ್ಲ ಡೈರಿ, ಅದನ್ನ ವಶಕ್ಕೆ ಪಡೆಯಲಾಗಿದೆ. ಡೈರಿಯಲ್ಲಿ ಇರುವಂತ ವಿಷಯಗಳ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗುತ್ತೆ. ವಶಕ್ಕೆ ಪಡೆದಿರುವಂತ ಹಿನ್ನೆಲೆಯಲ್ಲಿ ಡೈರಿಯಲ್ಲಿ ಹೆಸರುಗಳು ಉಲ್ಲೇಖ ಆಗಿ ಆಗಿರುತ್ತೆ. ಯಾವ ಕಾರಣಕ್ಕೆ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಏನಾದರೂ ಮೆನ್ಷನ್ ಆಗಿರುತ್ತಾ ಇಲ್ವಾ ಗೊತ್ತಿಲ್ಲ. ಸದ್ಯಕ್ಕೆ 16 ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇದ್ರು CJ Roy. ಕಾರ್ಯಕ್ರಮಗಳಿಗೆ ನಟಿಯರು, ಮಾಡೆಲ್ಗಳನ್ನ ಕರೆಸ್ತಾ ಇದ್ರು ಸಹಜ. ಯಾಕೆಂದ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಬಿಲ್ಡಪ್ ಬೇಕಾಗತ್ತೆ, ಜನರು ಗುರ್ತಿಸ್ಬೇಕಾಗತ್ತೆ. ದೊಡ್ಡ ದೊಡ್ಡವ್ರು ಬಂದಂತ ಸಂದರ್ಭದಲ್ಲಿ, ಹೆಸರಿರುವಂಥವ್ರು ಬಂದಂತ ಸಂದರ್ಭದಲ್ಲಿ ಇನ್ನೂ ಹೆಚ್ಚೆಚ್ಚು ಪ್ರಚಾರ ಸಿಗುತ್ತೆ ಅಂತ ಇರುತ್ತೆ. ಕೆಲ ನಟಿಯರು, ಮಾಡೆಲ್, ರಾಜಕಾರಣಿಗಳ ಹೆಸರನ್ನ ಕೂಡ ಉಲ್ಲೇಖ ಮಾಡಿದ್ದಾರ? ಉಲ್ಲೇಖ ಮಾಡಿದ್ರೆ ಹೆಸರುಗಳನ್ನ ಯಾವ ಕಾರಣಕ್ಕೆ? ಈ ಪ್ರಶ್ನೆಗಳು ಬರ್ತಾವೆ ತನಿಖೆಯ ಸಂದರ್ಭದಲ್ಲಿ. ತನಿಖೆಯನ್ನ ಮಾಡಬೇಕಾಗಿದೆ ಎಲ್ಲ ಆಂಗಲ್ನಲ್ಲೂ ಕೂಡ. ಬರೀ ಇವೆಂಟ್ ವಿಚಾರಕ್ಕ ಅಥವಾ ಬೇರೆ ಏನಾದರೂ ವಿಚಾರಗಳಿರ್ತವ? ಹೆಸರನ್ನ ಉಲ್ಲೇಖ, ಡೈರಿಯಲ್ಲಿ ಹೆಸರನ್ನ ಉಲ್ಲೇಖ ಮಾಡಲಾಗಿದೆಯಲ್ಲ, ಅದು ಬರೀ ಇವೆಂಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತನಾ ಅಥವಾ ಪ್ರಾಜೆಕ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಂತನಾ ಅಥವಾ ಬೇರೆ ಬೇರೆ ಏನಾದರೂ ರೀಸನ್ಸ್ಗಳಿದ್ವಾ ಗೊತ್ತಿಲ್ಲ. ಡೈರಿಯ ಇಂಚಿಂಚು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ ಪೊಲೀಸರು. ಕಾನ್ಫಿಡೆಂಟ್ ಗ್ರೂಪ್ನಲ್ಲಿ ರಾಜಕಾರಣಿಗಳ ಹೂಡಿಕೆ ಏನಾದರೂ ಇತ್ತಾ? ಕಳೆದ 2 ವರ್ಷಗಳಿಂದ ನಿರೀಕ್ಷಿತ ಮಟ್ಟದಲ್ಲಿ ಲಾಭ ಇರಲಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಬೇರೆ ಬಿಸ್ನೆಸ್ ಮಾಡಲಿಕ್ಕೆ ಚಿಂತಿಸಿದ್ರಂತೆ ರಾಯ್. ಸೊ ಲಾಭ ಇಲ್ಲ ಅಂದ್ರೂ ಸ್ಪೆಷಲಿ ಬಿಸ್ನೆಸ್ ಮ್ಯಾನ್ ಅಂತ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಏರಿಳಿತ ಇರುತ್ತೆ. ಯಾವಾಗಲೂ ಸಕ್ಸಸ್ಸೇ ಅಲ್ಲ, ಯಾವಾಗಲೂ ಲಾಭನೇ ಸಿಗ್ತಾ ಇರೋದಿಲ್ಲ. ಒಂದು ಗಳಿಸ್ಬೇಕು ಅಂದ್ರೆ ಒಂದು ಕಳ್ಕೊಳ್ಬೇಕಾಗ್ತಾ ಇರುತ್ತೆ. ಆಮೇಲೆ ಯಾವುದಾದ್ರೂ ಒಂದು ನಿರೀಕ್ಷೆ ಇದ್ದಂಥ ಸಂದರ್ಭದಲ್ಲಿ ಆ ನಿರೀಕ್ಷೆಗಳು ಹುಸಿಯಾಗುವಂಥ ಸಾಧ್ಯತೆ ಇರುತ್ತೆ. ಅಷ್ಟಕ್ಕೆ ತಮ್ಮ ಕಾನ್ಫಿಡೆನ್ಸ್ ಕಳ್ಕೊಳ್ಳುವಂಥವ್ರಲ್ಲ CJ Roy. ಇದೇ ವೇಳೆ ರಾಜಕಾರಣಿಗಳ ಒತ್ತಡದ ಬಗ್ಗೆ ಅನುಮಾನಗಳಿರುವಂಥದ್ದು. ತಮ್ಮ ಪಾಲಿನ ಹಣ ವಾಪಸ್ ನೀಡುವಂತೆ ಒತ್ತಡ ಏನಾದರೂ ಹಾಕಿದ್ರ, ಯಾರ ಜೊತೆ ಸಂಪರ್ಕ ಅಂತ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದೆ ಖಾಕಿ ಪಡೆ.